ಪಾಕ್ಷಂ ಶಿಖಿವಾಹಂ ಷಡಾನನಂ ದಾರುಣಂ ರಿಪುರೋಗಘ್ನಂ ಭಾವಯೇತ್ ಕುಕ್ಕುಟಧ್ವಜಂ. ಶ್ರೀ ಮತ್ತಿತಾಳೇಶ್ವರ ಪುಣ್ಯಕ್ಷೇತ್ರ. ಮೂಲತಃ ಸ್ವಾಮಿ ಸುಬ್ರಹ್ಮಣ್ಯ. ಹಿಂದೆ ಒಂದು ದೊಡ್ಡ ಕಾಡು, ಕಾಡಿನ ಮಧ್ಯೆ ಮತ್ತಿ ಮರ ಅಂತ ಇತ್ತು. ಮತ್ತಿ ಮರ ಅಂದರೆ ಒಂದು 10 ಜನ ಸೇರಿ ತಬ್ಬುವಂಥ ಮರ, ದೊಡ್ಡ ಮರ. ಮತ್ತಿ ಮರದ ಸುತ್ತ ಹುತ್ತ ಹರಡಿತ್ತು. ಸುತ್ತ ನಾಲ್ಕು ದಿಕ್ಕಲ್ಲಿ ನಾಲ್ಕು ಹಳ್ಳಿ ಇದೆ. ನಾಲ್ಕು ಹಳ್ಳಿಗಳಿಂದ ಹಸುಗಳು ಬಂದು ಮುಸ್ಸಂಜೆ ಟೈಮಲ್ಲಿ ಮರದ ಸುತ್ತ ಹುತ್ತ ಇರುವಂಥ ಹುತ್ತಕ್ಕೆ ನೀರು ಹಾಲಾಕಿ ಹಾಲಾಕಿ ಹೋಗ್ತಾಯಿತ್ತು. ಮನೆಯಲ್ಲಿ ಯಥಾಸ್ಥಿತಿ ಹಸುಗಳು ಮನೆಗೆ ಹೋದಾಗ ಸಂಜೆಯಲ್ಲಿ ಹಸು ಎದೆಯಲ್ಲಿ ಹಾಲಿಂಡದ್ರೆ ಎಲ್ಲ ಹಸುಗಳು, ದಿನ ಹಾಲು ಕೊಡ್ತಿದ್ದಂಥ ಹಸುಗಳು ರಕ್ತ ಕೊಡ್ತಾಯಿತ್ತು. ಪ್ರತಿದಿನ ಎಲ್ಲ ಹಸುಗಳು ರಕ್ತ ಕೊಡೋಕೆ ಶುರುವಾದಾಗ ಕಾಡಿಗೆ ಬಿಟ್ಟಾಗ ಮತ್ತೆ ಹಸು ಮರದ ಸುತ್ತ ಹಾಲಾಗ್ತಾ ಇರೋದನ್ನ ಗ್ರಾಮದ ಜನರು ನೋಡಿದ್ರು. ಇಲ್ಲೇನೋ ದೇವರಿದೆ, ಅದಕ್ಕೋಸ್ಕರ ಹಸು ನೆದೆನಲ್ಲಿ ತಾನಾಗಿ ತಾನೇ ಹಾಲುಗಳು ಬರ್ತೈತೆ ಅಂತ ನೋಡಿದಾಗ ಈಶಾನ್ಯ ದಿಕ್ಕಲ್ಲಿ ನಾಗಕಲ್ಯಾಣಿ ಅಂತ ಇದೆ. ನಾಗಕಲ್ಯಾಣಿಯಲ್ಲಿ ಮಣ್ಣಿನ ಮಡಕೆಯಲ್ಲಿ ನೀರು ತಂದು ಆ ಮರದ ಸುತ್ತ, ಮತ್ತಿ ಮರದ ಸುತ್ತ ಇರುವಂಥ ಮೃತ್ತಿಕೆಗೆ ನೀರು ಹಾಕಿ ಮಣ್ಣನ್ನು ಕರಗಿಸಿದಾಗ ಒಳಗಡೆ ಲಿಂಗ ಇತ್ತು. ಮತ್ತಿ ಮರದ ತಳದಲ್ಲಿ ಉದ್ಭವ ಆದದಕ್ಕೆ ಮತ್ತಿ ತಾಳೇಶ್ವರ ಅಂತ ನಾಮಕರಣ ಆಯಿತು. ಪರಿಹಾರ ಏನು ಮಾಡ್ತೀಯಪ್ಪ ಅಂತ ಪ್ರಶ್ನೆ ಮಾಡಿದಾಗ ಚರ್ಮ ವ್ಯಾಧಿಗಳನ್ನು ನಿವಾರಣೆ ಮಾಡ್ತೀನಿ ಅಂತ ಸ್ವಾಮಿ ಹೇಳ್ತು. ಎಂಥದ್ದೇ ಘೋರವಾದಂಥ ಚರ್ಮ ಕಾಯಿಲೆಗಳಿದ್ರೂ ಇಲ್ಲಿ ನಿವಾರಣೆ ಆಗುತ್ತೆ. ಸ್ವಾಮಿಗೆ ಭಾನುವಾರ ಮತ್ತು ಗುರುವಾರ ವಿಶೇಷ ವಾರ ಆಗಿರುತ್ತೆ. ನಿತ್ಯ ಪೂಜೆ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ 6 ಗಂಟೆ ತನಕ ನಿರಂತರವಾಗಿ ಪೂಜೆ ನಡೆಯುತ್ತೆ. ಭಾನುವಾರ ಭಕ್ತಾದಿಗಳು ಸ್ವಾಮಿ ಸನ್ನಿಧಾನಕ್ಕೆ ಬಂದು ತೀರ್ಥ ಕಲ್ಯಾಣಿ ಅಂತ ತೀರ್ಥ ಕಲ್ಯಾಣಿಯಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು, ಪ್ರದಕ್ಷಿಣೆ ಮಾಡಿಕೊಂಡು, ನಾಗ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿಕೊಂಡು, ಮಡಿ ವಸ್ತ್ರ ಹಾಕೊಂಡು, ನಾಗರಿಗೆ ಮತ್ತು ಹುತ್ತಕ್ಕೆ ತನಿ ಎರೆದು ಸ್ವಾಮಿ ದರ್ಶನ ಮಾಡಿ ಇಲ್ಲಿ ಅಡುಗೆ ಮಾಡುವಂಥ ವಿಶೇಷವಾದಂಥ ಪದ್ಧತಿ, ಸಿಹಿ ಊಟ ಆಗಿರುತ್ತೆ. ಸ್ವಾಮಿ ಸನ್ನಿಧಾನದಲ್ಲಿ ಯಥಾಶಕ್ತಿ ಏನು ಅವರ ಅನುಕೂಲ ಇದೆ ಅದನ್ನು ಸ್ವಾಮಿ ಸನ್ನಿಧಾನದಲ್ಲಿ ಪ್ರಸಾದವನ್ನು ಅಂತ ಮಾಡಿಕೊಂಡು ಪ್ರಸಾದವನ್ನು ಮತ್ತಿ ಮರಕ್ಕೆ ನೈವೇದ್ಯ ಇಟ್ಟು ಮಣ್ಣು ಮೇಲೆ ಹಾಕೊಂಡು ತಿನ್ನುವಂಥ ಪದ್ಧತಿ ಆಗಿರುತ್ತೆ. ಮೂರು ಥರ ಒಪ್ಪತ್ತು ಅಂತ ಹಳ್ಳಿ ಭಾಷೆಯಲ್ಲಿ ಮೂರು ಒಪ್ಪತ್ತು ಅಂತಾರೆ. ಎಲೆಯ ಒಪ್ಪತ್ತು, ಮಣ್ಣು ಒಪ್ಪತ್ತು, ಕಲ್ಲು ಒಪ್ಪತ್ತು ಅಂತ. ಘೋರವಾದಂಥ ಚರ್ಮದ ಕಾಯಿಲೆಗಳಿರುವಂಥವರೆಲ್ಲ ಮಣ್ಣಿಗೆ ಹಾಕೊಂಡು ಊಟ ಮಾಡ್ತಾರೆ, ಅದನ್ನು ಮಣ್ಣು ಒಪ್ಪತ್ತು ಅಂತ ಇರ್ತಾರೆ. ವಿವಾಹ ಆಗದಿರುವಂಥವರೆಲ್ಲ ಎಲೆಗೆ ಹಾಕೊಂಡು ಬಡಿಸ್ಕೊಂಡು ತಿಂತಾರೆ. ಸಂತಾನ ಆಗದಿದ್ದವರು ಕೂಡ ಕಲ್ಲಿಗೆ ಹಾಕೊಂಡು ಊಟ ಮಾಡ್ತಾರೆ. ಇದನ್ನ ನಮ್ಮ ಪರಂಪರೆಯಾಗಿ ಮಾಡ್ಕೊಂಡು ಬಂದಿದೆ. 1800 ವರ್ಷದ ಇತಿಹಾಸ ಆಗಿರುತ್ತೆ ಮತ್ತಿತಾಳೇಶ್ವರ ಕ್ಷೇತ್ರ. ಯಾವುದೇ ದೂರದಿಂದ, ಎಷ್ಟೇ ದೂರದಿಂದ ಬಂದ್ರೂ ಯಾವುದೇ ಚರ್ಮದ ಘೋರವಾದಂಥ ಚರ್ಮದ ಕಾಯಿಲೆಗಳು ನಿವಾರಣೆ ಮಾಡುವಂಥ ಶಕ್ತಿ ಮತ್ತಿತಾಳೇಶ್ವರ ಇದೆ. ಸ್ವಾಮಿ ಮೂಲತಃ ಸುಬ್ರಹ್ಮಣ್ಯ ಸ್ವಯಂಭೂ ಆಗಿದೆ. 1800 ವರ್ಷದ ಇತಿಹಾಸ ಆಗಿದೆ. ಮತ್ತೆ ಇಲ್ಲಿ ಮೃತ್ತಿಕೆ ಅಂತ ಕೊಡ್ತೀವಿ.
ನೋಡಿ, ಇದೆ ಮೃತ್ತಿಕೆ.
ಇದೇ ಮೃತ್ತಿಕೆ ಕೊಡ್ತೀವಿ. ಚಕ್ಕೆ ಪೌಡರು ಮತ್ತೆ ಹುತ್ತದ ಮಣ್ಣು ಅಂತ ಕೊಡ್ತೀವಿ. ಈ ಮೃತ್ತಿಕೆಯನ್ನ ಕೊಬ್ಬರಿ ಎಣ್ಣೆಯಲ್ಲಿ ಚರ್ಮದ ಕಾಯಿಲೆ ಅಂದರೆ ಹರ್ಪೀಸು, ಸೋರಿಯಾಸಿಸ್ಸು, ವೈಟ್ ಪ್ಯಾಚು, ವೆರಿಕೋಸು, ಹಳ್ಳಿ ಕಡೆ ನಾಗರ ಸಿಕ್ಕು ಅಥವಾ ಸರ್ಪಸುತ್ತು ಅಂತ ಅಂತೀವಿ ಕನ್ನಡದಲ್ಲಿ, ಅದೆಲ್ಲ ನಿವಾರಣೆ ಆಗುವಂಥ ಪರಿಸ್ಥಿತಿ ಇದೆ. ದಯಮಾಡಿ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಶುಭಂ ಭೂಯಾತ್. ರಾಜಶೇಖರ್ ದೀಕ್ಷಿತ್ ಅಂತ.